ನಮಸ್ಕಾರ ರೀ ಎಲ್ಲ Jawari ಮಂದಿಗೆ. ಇವತ್ತು ಸಾಲ್ಯಾಗ function ಐತ್ರಿ, ಅದಕ್ಕಂತೇಳಿ ಫಂಕ್ಷನ್ಗೆ ಹೋಗ್ಬೇಕಂತ ಪ್ಲಾನ್ ಹಾಕೊಂಡವ್ರಿ. ಹಂಗ ಪದ್ಧಸಿರಿ ತಿಂಡಿಲೆ ರೆಡಿಯಾಗಿ ಹೊಂಟೇವ್ ನೋಡ್ರಿ ಪಾ ಫಂಕ್ಷನ್ಕ. ಜಾಪುಕ್ ಸೂಪಕ್ ಅನ್ಕೋತ ಹಂಗೆ ಬಂದೇ ಬಿಟ್ಟೇವ್ರಿ ಸಾಲಿಗೆ. ಹಂಗ ಸೀದಾ ಒಳಗೆ ಬಂದು ಸಾಲಕ್ಕ ಹಾಕಿ ಬೆಂಚಿಗೆ ಸವಾನೆಲ್ಲ ಕೂತಂಗೆ ಕೂತೇವ್ ನೋಡ್ರಿಪ್ಪ. ನಾವಿಲ್ಲಿ ಡ್ಯಾನ್ಸ್ ನೋಡಕತ್ ಬಂದ್ರ ಇವ್ರೆಲ್ಲರೂ ಬರೇ ಮಾತಾಡೋದೇ ಆಯ್ತ್ರಿ. ನಮಗಂತೂ ಹೊಟ್ಟೆ ಹಸ್ದ್ ಬಿಟ್ಟದ, ಮಾತಾಡಿದ್ ನೋಡಿ ನೋಡಿ ಸಾಕಾಗಿ ಬಿಟ್ಟದ. ಅದಕ್ಕೆ ಪದ್ಧಸಿರಿ ಅನ್ನ ಹಾಕೊಂಡು ಸೀದಾ ಸವಾನೆಲ್ಲ ಕೂತು ಜಡ್ತಾ ಜಡಾಕತ್ತೇವ್ ನೋಡ್ರಿ. ಬರ್ರಿ ಊಟ ಮಾಡೋಣ. ಇವ್ರಂತೂ ನಾನು ಬಿಟ್ಟು ಬಂದು ಅಗಳನೆ ಜಡ್ತಾ ಜಡೆ ಆತಾರ. ಊಟ ಮುಗ್ಸೊಂದು ನೀರು ಕುಡಿಯಾಕತ್ ಬಂದ್ರ ಅಲ್ಲಿ ಡ್ಯಾನ್ಸ್ ಚಲೋ ಆಗ್ಯದತ್ತ ಎಲ್ಲರೂ ಅಗಾಡ್ ಓಡ್ ಹೊಂಟಾರ ನೋಡ್ರಿ. ಹಂಗ ನಾವು ಡ್ಯಾನ್ಸ್ ನೋಡ್ಬೇಕತ್ತ ಅರ್ಧಂಬರ್ಧ ನೀರು ಕುಡ್ದು ಓಡ್ ಬಂದೆವು. ನಮಗ ಸವಾನೆಲ್ಲ ಇರ್ಲಿಕ್ಕಂದ್ರ ಕೆಲ್ಸನೇ ಬಗೆಹರಿದಿಲ್ರಿ. ಆದ್ರೂ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟ ನಿಂತು ವಿಡಿಯೋ ಮಾಡ್ಕೊಂಡಿನಿ ನೋಡ್ರಿ. ನಮ್ಮ ಹುಡುಗರು ಹೆಂಗ್ ಡ್ಯಾನ್ಸ್ ಮಾಡ್ತಾರತ್ತ. Let's start. ನಿಂದ್ರ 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 ನಿಂದ್ರಿ, ಇದೇನ್ ನೋಡ್ತೀರಿ? ಇಲ್ಲಿ ನೋಡ್ರಿ, ಈಗ ಸ್ಟಾರ್ಟ್ ಆಕೈತ್ ನೋಡಿ ಅಸ್ಲಿ. ವಾಹ್, ಹೆಂಗಿತ್ರಿ ಹುಡುಗಿದ ಡ್ಯಾನ್ಸ್. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದತ್ತ, ಅದಕ್ಕೆ ಹೇಳ್ತಾರ ನೋಡ್ರಿ. ಲಾಸ್ಟಿಗೆ function ಮುಗ್ಸೊಂದ್ ಹೋಗಾಗ ನಮ್ಮ ಹುಡುಗರು ಒಂದು ಮಾತು ಹೇಳ್ಯಾರ ಕೇಳ್ರಿ.